ಗುಡ್ ಮಾರ್ನಿಂಗ್ ಎಲ್ಲರೂ, welcome to Vanishree bright vlogs in Kannada. ಇವತ್ತಿನ ಡೇ ಅಂದರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವಾಗಂದರೆ ನಾನು ಬೇಗ ಬೇಗನೆ ಎದ್ದಿದ್ದು, ಎದ್ದು ಸ್ವಲ್ಪ ದೋಸೆ ಚಟ್ನಿ ಪಲ್ಯ ಎಲ್ಲ ಮಾಡಿದೆ. ಇವರು ಹೋದರು, ಇನ್ನೇನು ಕಾಲೇಜಿಗೆ ಹೋದ್ರಲ್ವ. ಇನ್ನು ಶ್ರೇಯಾಂಕಿಗೆ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಇವತ್ತು ಅಲ್ಲಿದ್ದಾನೆ ನೋಡಿ, ಸ್ಕೂಲಿಗೆ ಹೋಗಿಲ್ಲ, ನಾನು ಅವನು ಮನೇಲಿರೋದು. ಸೊ ಇಬ್ಬರು ಸೇರಿಬಿಟ್ಟು ಬೇಗ ಬೇಗ ಎಲ್ಲ ಕೆಲಸಗಳನ್ನ, ಸಣ್ಣ ಪುಟ್ಟ ಕೆಲಸ, ಇದು ಬೆಡ್ ಸ್ಪ್ರೆಡ್ ಎಲ್ಲ ಅವನೇ ನೀಟ್ ಮಾಡ್ದ. ಸ್ವಲ್ಪ ಇಲ್ಲಿದು ಕೂಡ ಬೆಡ್ ಸ್ಪ್ರೆಡ್ಡು ಅದೆಲ್ಲ ಸ್ವಲ್ಪ ನೀಟ್ ಮಾಡಿಕೊಟ್ಟ. ನೀಟಾಗಿ ಮಲಗಿದ್ನೆಲ್ಲ ಎದ್ದು ಸ್ವಲ್ಪ ಮನೇಲಿದ್ದರೆ ಅವನು ಕೂಡ ಹೆಲ್ಪ್ ಮಾಡ್ತಾನೆ. ಎದು ಕೂಡ ಮಲಗಿದ್ದಾನೆ, ತೋರಿಸ್ತೀನಿ ಇವಾಗ ಮಲಗಿಸ್ದೆ ಫೀಡಿಂಗ್ ಮಾಡಿ. ಅಂದರೆ ಅವನು ಹೇಳೋ ಅಷ್ಟೊತ್ತಿಗೆ ಅಂತ ಅಂದರೆ ನಾನು ಸ್ವಲ್ಪ ಅವನಿಗೂ ಬ್ರೇಕ್ಫಾಸ್ಟ್ ಮಾಡಿಕೊಡ್ತೀನಿ. ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು ನಾನು ಸ್ವಲ್ಪ ಟೀ ಮಾಡಿಕೊಂಡು ಕುಡಿದು ಆಮೇಲೆ ಕೆಲಸಗಳನ್ನ ಬೇಗ ಬೇಗ ಸ್ಟಾರ್ಟ್ ಮಾಡಬೇಕು. ಇವತ್ತು ಅಂತಂದರೆ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ, ಅದಕ್ಕೆ ನವರಾತ್ರಿ ಸ್ಟಾರ್ಟ್ ಆಗೋದ್ರಿಂದ ಇವತ್ತು ಸ್ವಲ್ಪ ಅನ್ನಪ್ರಾಶನ ಮಾಡಿಸೋಣ ಎದುಗೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಷ್ಟೊಂದು ಇದೆಲ್ಲ ಪಾತ್ರೆಗಳಿದೆ, ಇದನ್ನ ತೊಳಿಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ನಲ್ಲ, ಜಾಸ್ತಿ ಆಯಿತು. ಸ್ವಲ್ಪ ಫ್ಲೋರೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ಕೆಲಸ ಇಷ್ಟಿದೆ, ಬೇಗ ಬೇಗ ಮಾಡಿಕೊಂಡು ಲಂಚ್ಗೆ ಏನು ಪ್ರಿಪೇರ್ ಮಾಡಬೇಕು ಅದೆಲ್ಲ ನೋಡ್ಕೋತೀನಿ. ಇವಾಗ ದೋಸೆ ಹಸಿವಾಗಿದೆ ಅಂತ ದೋಸೆ ಮಾಡ್ಕೊಡ್ತೀನಿ ಇವಾಗ. ಚಟ್ನಿ ಹಾಕ್ಲಪ್ಪು ಶ್ಯಾಂಕ, ಕೊಬ್ಬರಿ ಚಟ್ನಿ ಮಾಡೀನಿ, ಸ್ವಲ್ಪ ಹಾಕಿರ್ತೀನಿ ತಿನ್ನಪ್ಪ, ಹಂಗೆ ಬಿಡಬಾರ್ದು. ತಗೋಬಾ. ಹ್ಞೂ ವೇಟ್ ಮಾಡ್ತಾ ಇದ್ದೀನಿ.
ಹ್ಞೂ ಇನ್ನೊಂದು ಮಾಡಲಿ? ಹುಷಾರು ಹುಷಾರು, ಅಲ್ಲಿ ಇಟ್ರಿ. ಇನ್ನೊಂದು ಹಾಕ್ಲಿ? ಹಾಂ, ಇನ್ನೊಂದು ಮಾಡಿಡ್ತೀನಿ, ಟೈಮ್ ಆಗತ್ತ. ತಮ್ಮ ಹೇಳ್ತಾನ ಮತ್ತೆ. ಅವನಿಗೂ ದೋಸೆ ಮಾಡಿಕೊಟ್ಟೆ. ಹಾಗೆ ಇದು ಒಂದು ಟೈಮ್ ನೋಡಿಕೊಂಡು ನೋಡ್ತಾ ಇರ್ಬೋದು ಕಿಚನ್ ಕೌಂಟ್ರ್ ಟಾಪ್ ಎಷ್ಟೊಂದು ಮೆಸ್ಸಿಯಾಗಿದೆ ಅಂತ. ದೋಸೆ ಹಿಟ್ಟು ಇವಾಗ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಡೋದಾಗತ್ತೆ ಅಂತ ಅದನ್ನ ದೊಡ್ಡ ಪಾತ್ರೆಯಿಂದ ಆ ಇನ್ನೊಂದು ಪಾತ್ರೆ ಇದೆಯಲ್ಲ ಅದಕ್ಕೆ ಶಿಫ್ಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡೋಣ ಅಂತ ಇಡ್ತಾಯಿದ್ದೀನಿ. ಹಾಗೆ ಒಂದೊಂದೇ ಒಂದೊಂದೇ ಎಲ್ಲ ಥಿಂಗ್ಸ್ನು ಎತ್ತಿ ಖಾಲಿ ಮಾಡಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಈ ಥರ ಇದ್ದರೆ ಚೆನ್ನಾಗೇ ಅನಿಸಲ್ಲ, ಒಂಥರ ಕಿರಿಕಿರಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲಿಂದ ಕೆಲಸ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಒಂಥರ ಮೆಸ್ಸಿ ಆಗಿಬಿಟ್ಟಿದೆ. ಇದು ಸ್ವಲ್ಪ ಮಾಡಿದ್ದೆ ದೋಸೆ, ಹಂಗೆ ಉಳಿದಿತ್ತು, ಕ್ರಿಸ್ಪಿಯಾಗಿತ್ತು. ಅದನ್ನೇ ತಿಂತಾ ಆಚೆ ಕಡೆ ಈಚೆ ಕಡೆ ನೋಡಿಕೊಂಡು ಕಿಚನ್ನಲ್ಲಿ ಒಂದೊಂದೇ ಥಿಂಗ್ಸ್ನ ಎಲ್ಲನೂ ಕಿಚನ್ನಿಗೆ ಹಾಕ್ತಾ, ಕಿಚನಲ್ಲಿ ಸಿಂಕಲ್ಲಿ ಹಾಕ್ತಾಯಿದ್ದೆ. ಅದು ಸ್ವಲ್ಪ ದೋಸೆ ಹಾಗೆ ಇರಲಿ ಅಂತ ಹೇಳಿಬಿಟ್ಟು ಜಾರಲ್ಲಿ ಚಟ್ನಿ ಮಾಡಿದ್ದೆ, ಅದು ಹಾಗೆ ಇತ್ತು. ಅದನ್ನು ಕೂಡ ಒಂದು ಬೌಲ್ಗೆ ಶಿಫ್ಟ್ ಮಾಡೋಣ, ಶಿಫ್ಟ್ ಮಾಡಿ ಜಾರ್ ಕೂಡ ಸಿಂಕಿಗೆ ತೊಳೆಯೋಕೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಎಲ್ಲ ಪಾತ್ರೆಗಳು ಹಂಗಂಗೆ ಅಲ್ಲಿ ಕೌಂಟ್ರ್ ಟಾಪ್ ಮೇಲೆ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಈ ಥರ ಸಣ್ಣ ಪುಟ್ಟ ಕೆಲಸಗಳೇ ಜಾಸ್ತಿ ಕೈ ಹಿಡಿಯುತ್ತೆ. ಇನ್ನೇನು ಮಾಡೋಕ್ಕಾಗತ್ತೆ, ಮಾಡಿಕೊಳ್ಳೇಬೇಕಲ್ವ ಎಲ್ಲ ಕೆಲಸಗಳನ್ನು. ಮೇಡಿಲ್ಲ, ಮೇಡ್ ಇದ್ರೂ ನಮ್ಮ ಟೈಮಿಗೆ ಅಂತಂದರೆ ಬಂದು ಮಾಡಿಕೊಡ್ತಾರೆ ಅನ್ನೋದಾಗಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಕೆಲಸ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಮೇಡಿಗೆ ಪ್ರಿಫರ್ ಮಾಡೋದು ಅಷ್ಟೊಂದೇನು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ನಾನೇ ಎಲ್ಲ ಮಾಡ್ಕೊತೀನಿ. ಅದು ಸ್ವಲ್ಪ ಚಟ್ನಿ ಉಳಿದಿತ್ತು, ಅದನ್ನು ಕೂಡ ಫ್ರಿಜ್ಜಲ್ಲಿಟ್ಟೆ. ನೆಕ್ಸ್ಟು ಅದೆಲ್ಲ ಏನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋಕ್ಕೆ ಏನು ತೊಗೊಂಡಿದ್ನಲ್ಲ ಆ ಬಾಕ್ಸು, ಇನ್ನೊಂದು ಬಾಕ್ಸು ಕೊತ್ತಂಬರಿ ಕರಿಬೇವ್ದು ಅದನ್ನು ಕೂಡ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಎಲ್ಲನೂ ಬೆಳಗ್ಗೆ ಎದ್ದ ತಕ್ಷಣ ತೆಗೆದುಬಿಟ್ಟಿರ್ತೀನಿ, ಹಾಗೆ ಎಲ್ಲ ಇಟ್ಕೊಂಡು ಮತ್ತು ನೀಟಾಗಿ ಪ್ಲೇಸ್ ಮಾಡಬೇಕಲ್ವ, ಪ್ಲೇಸ್ ಮಾಡ್ತಾಯಿದ್ದೀನಿ. ಮತ್ತು ನೋಡ್ಕೊಂಡು ಬಂದೆ ಹಾಗೆ ಯದುವೀರ್ಗೆ ಏನು ಮಾಡ್ತಾಯಿದ್ದಾನೆ ಅಂತ ಹೇಳಿ ಅವ್ನು ನೋಡ್ಕೊಂಡು ನೋಡ್ಕೊಂಡು ಕೆಲಸ ಮಾಡೋದಂತಂದರೆ ಒಂದು ಅವನ ಕಡೆಯೂ ಒಂದಿರುತ್ತೆ ಧ್ಯಾನ, ಇಲ್ಲಿಯೂ ಒಂದಿರುತ್ತೆ, ಹಂಗಾಗ್ಬಿಡತ್ತೆ.
ಬೆಳಗ್ಗೆ ಡಸ್ಟ್ಬಿನ್ ಹಾಕಿ ಹಾಕಿ ಬಂದು ಹಾಗೆ ಇಟ್ಟಿದ್ದರು. ಶ್ರೇಯಾಂಕಗೆ ಹೇಳಿದೆ ಕಿಚನಲ್ಲಿ ತಂದಿಡು, ಅದಕ್ಕೆ ಸ್ವಲ್ಪ ಅದು ಇದನ್ನು ಹಾಕೋಣ, ಡಸ್ಟ್ಬಿನ್ ಕವರ್ಸ್ ಹಾಕಿ ಇಡೋಣ, ಹಾಗೆ ಇಟ್ಟರೆ ತುಂಬ ಗಲೀಜಾಗತ್ತೆ ಅಂತ ಹೇಳಿ ಕಟ್ ಮಾಡಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದಕ್ಕೆ ಯಾಕಂದರೆ ಇದನ್ನು ಒಂದು ಮಂತಲ್ಲಿ ಒನ್ ಟೈಮ್ ಕ್ಲೀನ್ ಮಾಡ್ತೀನಿ. ಈ ಥರ ಈ ಡಸ್ಟ್ಬಿನ್ದು ಕವರ್ ಹಾಕಿದರೆ ಜಾಸ್ತಿ ಅಷ್ಟೊಂದೇನು ಗಲೀಜಾಗಲ್ಲ. ಹಾಗೆ ಡೈರೆಕ್ಟಾಗಿ ಹಾಕಿದ್ರಂತೂ ಕೈಯಿಂದ ಕ್ಲೀನ್ ಮಾಡೋಕ್ಕೆ ಆಗಲ್ಲ ಇದನ್ನೆಲ್ಲ ಡಸ್ಟ್ಬಿನ್ನ ಎಲ್ಲ. ಅದಕ್ಕೋಸ್ಕರ ಇದನ್ನು ಹಾಕ್ತೀನಿ. ಇದನ್ನು ನಾನು ಮೀಶೋನಲ್ಲೇ ತರಿಸ್ತೀನಿ, ಸ್ವಲ್ಪ ಕಡಿಮೆಗೆ ಸಿಗತ್ತೆ. ಬೇರೆ ಆ್ಯಪಲ್ಲೆಲ್ಲ ತುಂಬ ಕಾಸ್ಟ್ಲಿ ಇದೆ. Because two days once ಕಸ ಹಾಕೋದ್ರಿಂದ ಟೂ ಡೇಸ್ ಒನ್ಸ್ ಎರಡು ಮೂರು ಪೇಪರ್ ಬೇಕಾಗತ್ತೆ ನನಗೆ. ಅದಕ್ಕೋಸ್ಕರ ನಾನು ಮೀಶೋನಲ್ಲಿ ಚೆನ್ನಾಗಿರುತ್ತೆ, ಇದೇನು ಎಸೆಯೋದಲ್ವ, ಏನು ಯೂಸ್ ಮಾಡೋದು ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಯಾವಾಗ್ಲೂ ಅದರಲ್ಲೇ ಆರ್ಡರ್ ಮಾಡಿ ತರಿಸ್ಕೊಂಡಿರ್ತೀನಿ ನಾನು. ಆಯಿತು, ಅದನ್ನು ಕೂಡ ಪ್ಲೇಸ್ ಮಾಡಿ ನೀಟಾಗಿಡ್ತೀನಿ. ಅಂತಂದರೆ ಪಾತ್ರೆ ತೊಳೆಯುವಾಗೂ ಹಸಿ ಕಸ ಅದೆಲ್ಲ ಹಾಕಬೇಕಲ್ಲ. ಒಂದು ಶಯ ಯದ್ವೀರ್ದು ಡೈಪರ್ ಹಾಕೋಕ್ಕೆ ಇಟ್ಕೊಂಡಿರ್ತೀನಿ, ಇನ್ನೊಂದು ದೊಡ್ಡದು ಗ್ರೀನ್ ಕಲರ್ ಬಕೆಟ್ ಇದೆ, ಅದನ್ನ ನಾರ್ಮಲಾಗಿ ಡ್ರೈ ಹಾಕೋಕ್ಕೆ ಇಟ್ಕೊಂಡಿರ್ತೀನಿ. ಚಿಕ್ಕದೇನಿದೆಯಲ್ವ ಅದನ್ನು ಹಸಿ ಕಸ ಹಾಕೋಕ್ಕೆ ಇಟ್ಕೊಂಡಿರ್ತೀನಿ. ಎಷ್ಟೊಂದು ಪಾತ್ರೆ ಇದೆ, ಸಿಂಕ್ ತುಂಬಿ ಆಚೆ ಕಡೆ ಬಂದಿದೆ ನೋಡ್ಬೋದು. ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಪಾತ್ರೆಗಳನ್ನೆಲ್ಲ ಯಪ್ಪ ಹೆಂಗೆ ಕ್ಲೀನ್ ಮಾಡೋದು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದೊಂದೇ ಪಾತ್ರೆಗಳನ್ನ ಕ್ಲೀನ್ ಮಾಡಿ ಎಲ್ಲನೂ ಇದಕ್ಕೆ ಹಾಕಿದೆ. ಇವಾಗ ಇನ್ನೊಂದು ಸ್ವಲ್ಪ ಇತ್ತು, ಹಾಗೆ ಇವನು ಎದ್ದ, ಇವನ್ನ ಕರ್ಕೊಂಡು ಬಂದೆ. ಫುಲ್ ಹತ್ತು ಬಿಡ್ತಾನೆ ಒಂದು ಕೆಲಸ ಮುಗಿಯೋಷ್ಟು, ನಾನು ಮಾಡಿ ಮುಗಿಸಿ ಬರೋಷ್ಟೊತ್ತಿಗೆ ಅಂತನಂತಂದರೆ ಅಷ್ಟೊಂದು ಪಾತ್ರೆ ತೊಳೆದಿದ್ದೀನಿ, ಎದ್ದು ಬಿಟ್ಟಿದ್ದಾನೆ. ಮತ್ತು ಕಟಿಂಗ್ ಚಾಪರು ಮತ್ತು ಮಿಕ್ಕಿರೋದು ಸ್ವಲ್ಪ ಹಾಲಿತ್ತು ಕುಕ್ಕರಲ್ಲಿ, ಅದನ್ನು ಒಂದು ಚಿಕ್ಕ ಗ್ಲಾಸ್ಗೆ ತೆಗೆದ್ಬಿಟ್ಟು ಅದನ್ನು ಕೂಡ ತೊಳೆಯೋಕ್ಕಂತ ಸಿಂಕಿಗೆ ಹಾಕಿದೆ. ಎಲ್ಲನೂ ಹೀಗೆ ಅಷ್ಟು ಪಾತ್ರೆ ಆಗುತ್ತೆ, ಅದು ಅಂತೆ ಇದು ಅಂತೆ ಅಂತ ಅಂದ್ಕೊಂಡು ಇವನ್ನ ಹಿಡ್ಕೊಂಡು ಕೆಲಸ ಮಾಡೋದು ತುಂಬ ಒಂಥರ ಕಷ್ಟ ಆಗ್ತಾಯಿದೆ. ಅಂದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವಾ. ಇವನ್ನ ಎತ್ಕೊಳ್ದಿರೋ ಕೆಲಸ ಮಾಡೋಕ್ಕೋದ್ರೆ ಫುಲ್ಲು ಓ ಅಂತ ಕಿರ್ಚೋದು ಆ ಥರ ಮಾಡ್ತಾನೆ. ಇವನ್ನ ಎತ್ಕೊಂಡು ಮಾಡಬೇಕು ಅಂತ ಅಂದರೆ ಕೆಳಗಡೆ ಒನ್ ಟೈಮ್ ಇಳಿಸ್ಬಿಟ್ಟು ಮತ್ತೆ ಎತ್ಕೊಳ್ಳೋದು. ಅಲ್ಲಿ ಕಿಚನ್ ಕೌಂಟರ್ದು ಏನಿದೆಯಲ್ಲ ಅಲ್ಲಿ ನಿಲ್ಲಿಸಿರ್ತೀನಿ ಒಂದೊಂದು ಟೈಮು. ಒಂದೊಂದು ಟೈಮ್ ಭಯ ಆಗುತ್ತೆ, ಏನಾದರೂ ಕುಕ್ಕರ್ ಗಿಕ್ಕರೆಲ್ಲ ಎತ್ತಿಟ್ಟಿರ್ತೀವಲ್ವ, ಬಿಸಿದು ಎಲ್ಲಾದರೂ ತಗುಲ್ಬಿಡುತ್ತೇನೋ ಅಂತ. ಹಾಗೇನಾಗಿಲ್ಲ, ಒನ್ ಟೈಮು ತುಂಬ ಹುಷಾರಿಂದ ಎತ್ಕೊಂಡೆ ಕೆಲಸ ಮಾಡ್ತಾ ಇರ್ತೀನಿ.
ಸ್ವಲ್ಪ ಟೀ ಮಾಡ್ಕೊಳ್ಳೋಣ, ಇಷ್ಟೊತ್ತವರೆಗೂ ಸ್ವಲ್ಪ ಹೆಡ್ಡೇಕ್ ಸ್ಟಾರ್ಟ್ ಆಯಿತು ನನಗೆ.
ಯಾಕೆ ತುಪ್ಪು ಮಲಗ ಮಲಗಬಾರ್ದ ಇನ್ನೊಂಚೂರು ಹೊತ್ತು?
ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಮಾಡ್ಕೊಳ್ತಾ ಇದ್ದೀನಿ.
ಅಯ್ಯೋ ಅಯ್ಯೋ.
ಟೀ ಮಾಡ್ಕೊಳ್ಳೋಣ ಅಂತ ಪಾತ್ರೆ ಇಟ್ಟು ಸ್ವಲ್ಪ ಮಿಲ್ಕ್ ಹಾಕಿ ಬಂದಿದ್ದೆ. ಟೀ ಪೌಡ್ರನ್ನ ಶುಗರ್ನ ಹಾಕಿಸ್ಕೊಡ್ಲಿಲ್ಲ, ವಾಪಸ್ ತಿರ್ಗಾ ಅವ್ನು ಬೆಡ್ ಮೇಲೆ ಹಾಕಿ ಬಂದು ಹಾಕಿದೆ. ಹಾಗೆ ದೋಸೆ ಕಾಟನ್ ಬಟ್ಟೆ ಅದು ಎಲ್ಲ ಸ್ವಲ್ಪ ಕಾಟನ್ ಬಟ್ಟೆ ಇತ್ತಲ್ವ, ಅದನ್ನು ಸ್ವಲ್ಪ ಅಲ್ಲಿಂದ ಶಿಫ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಲ್ಲಿ ತಂದು ಇಲ್ಲಿ ಲಾಂಡ್ರಿ ಬಕೆಟ್ ಹತ್ರ ಅಲ್ಲಿ ಇಲ್ಲಿ ಇಡೋ ಹತ್ರ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿರೋ ಆ ರೂಮಿಗೆ ಬಂದರೆ ಇಲ್ಲಿ ಬಟ್ಟೆ ಕಾಣಿಸ್ತು. ಇದನ್ನು ಮಷಿನ್ಗೆ ಹಾಕ್ಕೊಂಡು ಬಿಡೋಣ ಬೇಗ ಬೇಗ ಅಂತ ಹೇಳಿ ಮಷಿನ್ಗೆ ಹಾಕ್ತಾಯಿದ್ದೀನಿ. ಎಲ್ಲಿ ಬಂದರೆ ಅಲ್ಲಿ ಕೆಲಸ ಇರುತ್ತೆ ಮನೆಯಲ್ಲಿ. ಅಂದರೆ ಒಂದು ಹೌಸ್ ವೈಫ್ಗೆ ಎಷ್ಟೊಂದು ಕೆಲಸ ಇರುತ್ತೆ ಮನೆಯಲ್ಲಿ, ಇದು ಯಾರಿಗೂ ಗೊತ್ತಾಗಲ್ಲ. ನಾವೆಷ್ಟೊಂದು ಕೆಲಸ ಮಾಡ್ತೀವಿ ಮತ್ತು ದಿನ ಪೂರ್ತಿ ಮನೇಲಿದ್ದು ಏನು ಮಾಡ್ತೀಯಾ ಅಂತ ಕೇಳೋರಿಗೆ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಗೊತ್ತಾಗತ್ತೆ ಎಷ್ಟೊಂದು ಕೆಲಸಗಳಿರತ್ತೆ ಮನೆಯಲ್ಲಿ ಅಂತ ಹೇಳಿ. ಇದೇನು ದೊಡ್ಡ ಕೆಲಸ ಹಾಗೆ ಹಿಂಗೆ ಅಂತಿರ್ತಾರೆ. ಅವ್ರಿಗೆ ಒನ್ ಟೈಮ್ ಮಾಡೋಕ್ಕೆ ಹೇಳಬೇಕು, ಅವಾಗ ಗೊತ್ತಾಗತ್ತೆ ಯಾವುದು ಕೆಲಸ ಹೆಂಗಿರುತ್ತೆ ಅಂತ ಹೇಳಿ. ಅದನ್ನು ಮತ್ತೆ ಆ ಥರ ಬಟ್ಟೆಗಳು, ಕಾಟನ್ ಬಟ್ಟೆಗಳು ಕಿಚನಲ್ಲಿ ಯೂಸ್ ಮಾಡಿರೋದು ಬೇರೆ ಟೈಮ್ ಹಾಕೋಣ ಅಂತ ಡೈಲಿ ಯೂಸಸ್ ಬಟ್ಟೆನ ಹಾಕ್ಕೊಂಡ್ರಾಯ್ತು ಅಂತ ಹಾಕ್ಕೊಂಡೆ. ಏರಿಯಲ್ಲೂ ಲಿಕ್ವಿಡ್ ತರಿಸಿದ್ದೆ, ಒಂದು ಸ್ವಲ್ಪ ಹಿಂದ್ಗಡೆ ಇಡೋಣ, ಕಾಲಲ್ಲೇ ಆಗ್ತಾಯಿದೆ ಇದು ಅಂತ ಹೇಳಿಬಿಟ್ಟು ಹಿಂದ್ಗಡೆ ಅದನ್ನ ಪ್ಲೇಸ್ ಮಾಡಿದೆ. ಅಲ್ಲಿನೂ ಸ್ವಲ್ಪ ಕಸ ಇತ್ತಲ್ಲ, ಹೆಂಗೂ ಇಲ್ಲೇ ಬಂದಿದ್ದೀನಿ ಇವಾಗ ಅಂತ ಹೇಳಿಬಿಟ್ಟು ಜಾಡು ತೊಗೊಂಡ್ಬಿಟ್ಟು ಅಲ್ಲಿದು ಹಂಗೆ ಕಸ ಗುಡಿಸ್ಕೊಂಡೆ. ಏನಂತಂದರೆ ಮಲ್ಟಿ ಟಾಸ್ಕ್ ಥರ ಎಲ್ಲೆಲ್ಲಿ ಏನೇನು ಹೋಗ್ತೀವಿ ಹಂಗಂಗೆ ಕೆಲಸ ಇರುತ್ತೆ, ಅದನ್ನ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಮಾಡಿ ಮಾಡಿ ಮುಗಿಸಿದ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಡತ್ತೆ. ಒಂದೊಂದು ಟೈಮ್ ತುಂಬ ಬೇಜಾರಾಗತ್ತೆ, ಎಷ್ಟು ಕೆಲಸ ಅಂತ ಹೇಳಿ. ಅದನ್ನ ಅಲ್ಲಿಟ್ಟು ಮಷಿನಿಗೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಹಾಕಿ ಕಸ ಗುಡಿಸಿ ಮತ್ತೆ ಅದನ್ನ ಅಲ್ಲೇ ಎಸೆದೆ. ನೆಕ್ಸ್ಟು ಮತ್ತೆ ಕಸ ಗುಡಿಸ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಮತ್ತೆ ತಿರ್ಗಾ ಅಲ್ಲಿ ಹಿಂದ್ಗಡೆ ಹೋಗಿ ಕಸ ಗುಡಿಸ್ಕೊಂಬರ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ, ಸ್ಪೇಸ್ ಇಲ್ಲ ಅಲ್ಲಿ ಅಂತ ಹೇಳಿ ಮತ್ತೆ ಕಿಚನ್ನಿಗೆ ಬಂದೆ. ಕಿಚನ್ನಿಗೆ ಬಂದು ಟೀ ನೋಡ್ತಾ ಇದ್ದೀನಿ. ಹಾಗೆ ಹಿಡಿಬಾರ್ದಲ್ವ, ಜಾಡು ಹಿಡಿದಿದ್ದೆ. ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿ ಬಂದು ಆಮೇಲೆ ಮತ್ತೆ ಟೀ ನೋಡ್ತಾಯಿದ್ದೆ. ಟೀ ಅದು ಫುಲ್ಲು ಕುದ್ದಿತ್ತು, ಸ್ವಲ್ಪ ಮಿಕ್ಕಿತ್ತಲ್ವ ಹಾಲು, ಅದೇ ಹಾಲು ಹಾಕಿ ಅದನ್ನು ಕೂಡ ಸಿಂಕಿಗಿಟ್ಟೆ. ಅದು ಎಲ್ಲ ಮಿಲ್ಕ್ದು ಕುಕ್ಕರು ಅದು ಇದು ಸ್ವಲ್ಪ ಕ್ಲೀನ್ ಮಾಡಿ ಆಮೇಲೆ ವಾಶ್ ಮಾಡೋಣ, ಟೀ ಕುಡಿದು ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಪಾತ್ರೆಗಳನ್ನೆಲ್ಲ ಅಂತ ಹೇಳಿ ಅದನ್ನ ಸ್ವಲ್ಪ ಮೇಲ್ಗಡೆದ್ದೆಲ್ಲ ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗಿತಾ ಇದ್ದೆ. ಬೇಗ ಬೇಗ ಉಜ್ಕೋಬೋದು ಪಾತ್ರೆನ ಅಂತ ಹೇಳಿ. ಫುಲ್ಲು ಅಡುಗೆ ಎಲ್ಲ ಮಾಡಿನೂ ಗ್ಯಾಸು ಫುಲ್ ಇದಾಗಿತ್ತಲ್ವ, ಅದ್ರದ್ದು ಒಲೆ ಕೂಡ ತೆಗೆದು ಕ್ಲೀನ್ ಮಾಡೋಕ್ಕಾಗದೆ ಹಾಗೆ ಕುಕ್ಕರ್ ಕೂಡ ಹಾಕಿದೆ. ಅದು ಅಂದರೆ ಯೂಸ್ ಮಾಡೋಕ್ಕೆ ಅದೇ ಒಂದು ಇದರಲ್ಲಿ ನೀರು ಇವು ತೊಗೊಂಡಿರ್ತೀನಿ ನಾನು, ಅದನ್ನು ಕೂಡ ವಾಶ್ ಮಾಡೋಣ ಅಂತ ಅದನ್ನು ಕೂಡ ಹಾಕಿದೆ. ಮಸಾಲೆ ಡಬ್ಬನ ಪ್ಲೇಸ್ ಮಾಡಿದೆ. ಇದೆಲ್ಲ ಸ್ಟ್ಯಾಂಡ್ಗಳನ್ನ ತೊಳೆಯೋಣ ಅಂತ ಹೇಳಿಬಿಟ್ಟು ಅದನ್ನು ಕ್ಲೀನ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ ಇಲ್ಲಿ. ಇದೇನಿರುತ್ತಲ್ವ ಹಿಂದ್ಗಡೆ ಟೈಲ್ಸ್ ಎಲ್ಲ ಅಡುಗೆ ಮಾಡಿ ಒಗ್ಗರಣೆ ಹಾಕಿ ಎಲ್ಲ ಫುಲ್ ಹಿಂದ್ಗಡೆ ಎಲ್ಲ ಮೆಸ್ಸಿ ಆಗಿಬಿಟ್ಟಿರುತ್ತೆ, ಎಣ್ಣೆ ಜಿಡ್ಡು ಅದೆಲ್ಲ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಎವ್ರಿ ಡೇ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ ನಾನು, ಟೂ ಡೇಸ್ ಒನ್ಸ್ ಮಾತ್ರ ಕ್ಲೀನ್ ಮಾಡ್ಕೊತೀನಿ. ಅದು ಹಿಂದ್ಗಡೆದ್ದೆಲ್ಲ ಟೈಲ್ಸ್ ಅದು ಹಾಕಿರೋದು ಅದೆಲ್ಲ, ಯಾಕಂದರೆ ದಿನಾಲೂ ಮಾಡಿಕೊಂಡ್ರೆ ಇದೇ ಕೆಲಸ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನನಗೆ ಕ್ಲೀನ್ ಇಲ್ಲ ಅಂತ ಅಂದರೆ ಒಂಥರ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ಮಾಡ್ತೀನಿ ಅಂತ ಹೇಳ್ಬೋದು. ಇದೇನಾಗಿತ್ತು ಅಂತ ಅಂದರೆ ಸ್ಟ್ಯಾಂಡು ಅಲ್ಲಿಟ್ಬಿಟ್ಟಿದ್ನಲ್ವ, ಹಾಗೆ ಅದು ಅಲ್ಲಿ ಮುಂದ್ಗಡೆ ಕಾಣೋದನ್ನಷ್ಟೇ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದು ಯಾವಾಗಲೂ ಅಲ್ಲಿ ಇಟ್ಟು ಅದನ್ನು ಈ ಕಡೆ ಆ ಕಡೆ ಈ ಕಡೆ ಸರಿಸ್ಕೊಳ್ದಿರೋ ಬಿಟ್ಟಿರೋದಕ್ಕೆ ಅಲ್ಲಿನೂ ಫುಲ್ಲು ಡಸ್ಟ್ ಇತ್ತು. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಅಂತಂದರೆ ವೀಕಲ್ಲಿ ಇದನ್ನು ಸ್ಟ್ಯಾಂಡ್ ಮಾತ್ರ ಒನ್ ಟೈಮ್ ಅಷ್ಟೇ ಈ ಕಡೆ ಅದನ್ನ ರಿಮೂವ್ ಮಾಡಿ ಮತ್ತೆ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ಮಾ ಆ ಕಡೆ ಮತ್ತೆ ಪ್ಲೇಸ್ ಮಾಡಿರ್ತೀನಿ. ದಿನಾಲೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ, ಇಲ್ಲ ಅಂದರೆ ಒಂಥರ ಚೆನ್ನಾಗಿರಲ್ಲ ಅಲ್ಲ, ಅದಕ್ಕೆ. ಅದು ಆಚೆ ಕಡೆ ವಿಂಡೋ ಓಪನ್ ಇದೆಯಲ್ಲ, ಅಲ್ಲಿನೂ ಫುಲ್ಲು ಆ ವಿಂಡೋ ಹತ್ರ ಟೈಲ್ಸು ಅದು ಎಲ್ಲ ಫುಲ್ಲು ಒಂಥರ ಮೆಸ್ಸಿಯಾಗಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಓಕೆ, ವಿಷಯಕ್ಕೆ ಬರೋಣ. ಯಾಕೆ ನಾನು ಕೆಲಸ ಬಿಟ್ಟಿದ್ದು ಅಂತ ಅಂದರೆ, ನಾನು ಮೊದಲು ಟೀಚರ್ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಮಗು ಆದಮೇಲೆ ಯದು ವೀರ್ ಹುಟ್ಟಿದ ಮೇಲೆ ಬಿಟ್ಬಿಟ್ಟೆ ನಾನು ಕೆಲಸನ. ಯಾಕೆ ಅಂತ ಅಂದರೆ ನಾನು ಅಷ್ಟು ಚಿಕ್ಕ ಮಗುನ ಇಟ್ಕೊಂಡು ಕೆಲಸಕ್ಕೆ ಹೋಗೋದು ನನಗೆ ಆಗಲ್ಲ ಅಂತ ಅಂದ್ಕೊಂಡೇ ಬಿಟ್ಟೆ. ಅಂದ್ರೂ ಮಗು ಹುಟ್ಟಿದ ಮೇಲೆ ನಾವು ಕೆಲಸ ಬಿಡೋದಂದರೆ ತುಂಬ ಕಷ್ಟ ಆಯಿತು ನನಗೆ. ಯಾಕಂದರೆ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಏನೋ ನಮ್ಮದು ಒಂದು ಸಣ್ಣ ಪುಟ್ಟ ಖರ್ಚುಗಳಿದ್ದರೆ ನಮ್ಮದು ನಾವೇ ಮಾಡ್ಕೊತೀವಿ. ಎಲ್ಲದಕ್ಕೂ ಹಸ್ಬೆಂಡನ್ನ ಕೇಳಬೇಕು ಅಂತಂದರೆ ಒಂಥರ ಆಗುತ್ತೆ. ಯಾಕಂದರೆ ನಾನು ಸೆವೆನ್ ಇಯರ್ಸಿಂದ ತುಂಬ ಇಂಡಿಪೆಂಡೆಂಟ್ ಆಗಿದ್ದೆ. ನನಗೇನು ಬೇಕು ನಾನೆಲ್ಲ ಶಾಪಿಂಗ್ ಮಾಡ್ಕೊಳ್ಳೋಕ್ಕೆ ನನ್ನ ದುಡ್ಡಲ್ಲೇ ನಾನು ತೊಗೊಳ್ತಾ ಇದ್ದೆ. ಯಾರನ್ನೂ ಏನೂ ಕೇಳ್ತಾ ಇರಲಿಲ್ಲ. ನನಗೆ ಬೇಕಾದವ್ರಿಗೆ ಏನು ಕೊಡಿಸ್ಬೇಕು ಅದರಲ್ಲೇ ಕೊಡಿಸ್ತಾ ಇದ್ದೆ. ಬಟ್ ಇವಾಗ ಹಾಗಲ್ಲ, ನನಗೊಂದು ಏನು ಬೇಕಂದರೂ ಕೇಳಬೇಕಲ್ವ, ಒಂಥರ ಅನಿಸುತ್ತೆ. ಇದೇನು ದೊಡ್ಡ ವಿಷಯ ಅಂತ ಅನ್ಬೋದು ಒಬ್ಬೊಬ್ಬರು, ಬಟ್ ಇದು ಇದನ್ನು ಈ ಪ್ರಾಬ್ಲಮ್ನ ಫೇಸ್ ಮಾಡಿರೋರಿಗೆ ಗೊತ್ತಾಗಿರುತ್ತೆ. ಮೊದಲು ಇಂಡಿಪೆಂಡೆಂಟ್ ಆಗಿದ್ದು ಆಮೇಲೆ ಮತ್ತೆ ತಿರ್ಗಾ ಒಬ್ಬರ ಹತ್ರ ದುಡ್ಡು ಕೇಳೋದು ಅಂತಂದರೆ ಎಷ್ಟು ಅವ್ರಿಗೆ ಒಂಥರ ಆಗತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ. ಮೊದಲು ತುಂಬ ಇಂಡಿಪೆಂಡೆಂಟ್ ಆಗಿದ್ದೆ, ಟ್ಯೂಷನ್ ಮಾಡ್ತಾಯಿದ್ದೆ, ಸ್ಕೂಲ್ಗೆ ಹೋಗ್ತಾಯಿದ್ದೆ. ನನಗೆ ನನ್ನದೇ ಆದ ಒಂದು ಸ್ಯಾಲ್ರಿ ಬರ್ತಾಯಿತ್ತು. ಅದರಲ್ಲಿ ನಾನು ನನ್ನ ಮಗನಿಗೆ, ಹಸ್ಬೆಂಡ್ಗಾಗಲಿ, ನನಗೆ ನನಗೆ ಬೇಕಾದವ್ರಿಗೆ ಎಲ್ರಿಗೂ ನಾನು ಗಿಫ್ಟ್ ಕೊಡಿಸೋದು, ನನ್ನ ವಾಂಟ್ಸ್ ಎಲ್ಲ ಫುಲ್ಫಿಲ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಅಂತಂದರೆ ತುಂಬ ಬೇಜಾರಾಗುತ್ತೆ ನನಗೆ. ಕೆಲಸ ಬಿಟ್ಟೆ, ಇನ್ನು ಎಲ್ಲ ಶಾಪಿಂಗ್ ಎಲ್ಲ ಒಂಥರ ಆಗುತ್ತೆ ಅಂತ ಹೇಳಿ ಅದೇ ಬೇಜಾರು. ಅವರು ನೋಡು ಅದೆಲ್ಲ ತಲೆ ಕೆಡಿಸ್ಕೋಬೇಡ ಬಿಡು, ನಿನಗಾಗಲ್ಲ ಅಂತ ಹೇಳಿದರು. ಮಗುನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಬಿಟ್ಟೆ. ನೋಡೋಣ, ಮುಂದೆ ಸಿಕ್ಕರೆ ಕೆಲಸ ಮಾಡ್ತೀನಿ, ಏನಾಗತ್ತೆ ಅಂತ. ನೋಡ್ಬೋದು ಎಷ್ಟು ಮೆಸ್ಸಿಯಾಗಿತ್ತು ಕಿಚನ್ನಲ್ಲಿರೋ ಕೌಂಟರ್ ಟಾಪ್ ಎಲ್ಲ. ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇದನ್ನು ಕುಕ್ಕರ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿದೆ. ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಇವಾಗ ಹೇಗೆ ಕಾಣಿಸ್ತಾ ಇದೆ, ಮೊದಲು ಹೇಗೆ ಕಾಣಿಸ್ತಾ ಇತ್ತು ಅಂತ ಹೇಳಿ. ಸ್ವಲ್ಪ ಪಾಸಿಟಿವ್ ಎನರ್ಜಿ ಇರುತ್ತೆ ಕ್ಲೀನಾಗಿದ್ದರೆ. ಅಲ್ಲಿದು ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದನ್ನು ಎಲ್ಲ ಈ ಕಡೆ ಸರಿಸ್ಬಿಟ್ಟು ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಯಾವುದನ್ನು ಅಷ್ಟು ಹಾಗಂಗೆ ಬಿಡಲ್ಲ. ಇವಾಗ ಕೆಲಸ ಆಯಿತು. ಇವಾಗ ಮತ್ತೆ ಫ್ಲೋರ್ನೆಲ್ಲ ಕ್ಲೀನಿಂಗ್ ಮಾಡಬೇಕಲ್ವ, ಮಾಪ್ ಮಾಡಿಬಿಡ್ತೀನಿ. ಅಂದರೆ ಅವ್ನು ಶ್ರೇಯಾಂಕ್ ಮನೆಯಲ್ಲಿರೋ ಕಾರಣದಿಂದ ನೋಡ್ಕೋತಾ ಇದ್ನಲ್ಲ ಅವನ್ನ, ಅದಕ್ಕೆ ಅವನಿಗೆ ಸ್ವಲ್ಪ ಗ್ಲಾಸೆಲ್ಲ ಎತ್ತಿಡು, ಮ್ಯಾಟ್ನೂ ಎಲ್ಲ ತೆಗೆದಿಡು, ಬೇಗ ಮಾಪಿಂಗ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಯಿದ್ದೆ. ಕಿಚನಿಂದ ಒಂದು ಕೆಲಸ ಮುಗಿದ್ರೆ ಹಸಿವಾದರೆ ಹೋಗ್ಬಿಟ್ಟು ಏನಾದರೂ ಮಾಡ್ಕೋಬೋದಲ್ವಾ, ಅದಕ್ಕೋಸ್ಕರ ಅದನ್ನ ಮುಗಿಸಿ ಬಂದೆ ನಾನಿವಾಗ. ಇವನು ಆಟ ಆಡ್ಕೋತಾ ಇದ್ದಾನೆ ಇಲ್ಲಿ.
ಅಕ್ಕಿನ ನೀಟಾಗಿ ನೋಡಿ ಅದರಲ್ಲಿ ಇರೋದೆಲ್ಲ ಕಸನೆಲ್ಲ ತೆಗೆದು ಒಂದು ಕಾಟನ್ ಬಟ್ಟೆಯಲ್ಲಿ ತೆಗೆದು ನೆರಳಲ್ಲೇ ಒಣಗಿಸೋಕ್ಕೆ ಅಂತ ಹಾಕಿದ್ದೆ. ಯಾಕಂದರೆ ಅಕ್ಕಿ ತರಿ ಉಪ್ಪಿಟ್ಟು ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾಯಿತ್ತು. ಮೊದಲು ವಿಜಯ ಬ್ರ್ಯಾಂಡ್ನವ್ರದ್ದು ಅಕ್ಕಿ ತರಿ ಬರ್ತಾಯಿತ್ತು, ಉಪ್ಪಿಟ್ಟು ಮಾಡಿದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಬಟ್ ಇವಾಗ ಎಲ್ಲೂ ಸಿಗ್ತಾಯಿಲ್ಲ, ಆನ್ಲೈನಲ್ಲಿ ಸರ್ಚ್ ಮಾಡಿದ್ರು ಸಿಗ್ತಿಲ್ಲ. ಅದಕ್ಕೆ ನಾನೇ ಮನೆಯಲ್ಲಿ ಅಕ್ಕಿ ಇತ್ತಲ್ವ, ಕ್ಲೀನ್ ಮಾಡಿ ನೆರಳಲ್ಲಿ ಒಣಗಿಸೋಕ್ಕೆ ಅಂತ ಒಂದು ಕಾಟನ್ ವೇಲಲ್ಲಿ ಹಾಕಿದ್ದೆ. ನೋಡೋಣ, ಫ್ಲೋರ್ ಮಿಲ್ಲಲ್ಲಿ ಕೊಟ್ಟರೆ ಅಕ್ಕಿ ತರಿ ಮಾಡಿಕೊಟ್ರೆ ಅಲ್ಲಿ ಮಾಡಿಸೋಣ ಅಂತ ಹಾಕಿದ್ದೀನಿ. ಇನ್ನೇನು ಕೆಲಸ ಎಲ್ಲ ಆಯಿತು. ಇವನು ಮ್ಯಾಟೆಲ್ಲ ಫೋಲ್ಡ್ ಮಾಡಿ ಇಡು ಅಂತ ಹೇಳಿದ್ದೀನಿ. ಫುಲ್ ಮನೆಯೆಲ್ಲ ಗುಡಿಸಿ ಒರೆಸಿ ಮತ್ತು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ನಿಮಗೆ ನೆಕ್ಸ್ಟು ಇನ್ನೊಂದು ಪ್ರೊಡಕ್ಟಿವ್ ವ್ಲಾಗ್ ಜೊತೆ ಸಿಗ್ತೀನಿ ನಾನು. ಯಾರಿಗೆಲ್ಲ ಚಾನಲ್ ಇಷ್ಟ ಆಗಿದೆ ನಿಮಗೆ, ಅಂದರೆ ನನ್ನ ಚಾನಲ್ನಲ್ಲಿ ಬರೋ ವಿಡಿಯೋಗಳು ಇಷ್ಟ ಆಗಿವೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಪ್ರೊಡಕ್ಟಿವ್ ವ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಶಾಪಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ಬೋದು. Thanks for watching. ಆಯಿತು ಮಮ್ಮ ಮಾಡಿ ಆಯಿತು. ಹಾಂ ಮಮ್ಮ ಆಯಿತು ಆಯಿತು ಮಮ್ಮು. ಹಾಂ ಮಮ್ಮು ಆಯಿತು ಗುಂಡು ಐ ಗುಬ್ಬೆ.
ಗುಬ್ಬೆ ಅಮ್ಮೋಯ್ತು. ಹಾಂ, ರೆಸ್ಟ್ ಮಾಡ್ತೀಯಾ? ಸ್ವಲ್ಪ ಆಟ ಆಡ್ಕೋತಿ? ಹಾಂ, ಮಮ್ಮು ಆಯ್ತಲ್ಲ ಇವಾಗ, ಮಮ್ಮು ಆಯ್ತಲ್ಲ, ಮಮ್ಮು ಆಯ್ತಿಲ್ಲೋ? ಹಾಂ, ನಾ ಹೋಗಿ ಮಾಪಿಂಗ್ ಹಾಕಿ ಬರಲಿ? ನಾನು ಹಾಕಿ ಬರ್ತೀನಿ, ವೇಟ್ ಮಾಡು. ಹಾಕಿ ಬರಲಿ? ಹಾಂ, ಮಾಪಿಂಗ್ ಹಾಕಿ ಬರಲಿ, ಮಾಡಿ ಬರಲಿ ಬೇಗ ಬೇಗ. ಆಮೇಲೆ ಬುಷ್ ಮಾಡೋನು. ಏನು ಮಾಡೋನು? ಬುಷ್ ಬುಷ್ ಮಾಡೋನು. ಆ ಬುಷ್ ಮಾಡಿ. ಹಾಂ, ದುರ್ಗಾಂಬ ಟೆಂಪಲ್ಗೆ ಹೋಗ್ಬೇಕಿಲ್ಲ? ಎಲ್ಲಿ ಹೋಗ್ಬೇಕು? ದುರ್ಗಾಂಬ ಟೆಂಪಲ್. ಬುಷ್ ಮಾಡಿ, ನಾನು ಬುಷ್ ಮಾಡಿ, ಅಣ್ಣ ಬುಷ್ ಮಾಡಿ ಹೋಗುನು. ಬಂಗಾರಿ, ಆಯ್ ಬಂಗಾರಿ, ಹೋಗೋಣಮ್ಮ? ಹಾಂ, ಹೋಗುನು? ಹಾಂ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪಾಯಸ ಮಾಡಿಕೊಂಡು ನಿನಗೆ ಆ ಆಬು ತಗೊಂಡು ಏನು ತಗೊಂಡು ಹೋಗುನು? ಅದ್ರಾಗ ತುಳಸಿ ಎಲೆ ಹಾಕ್ಕೊಂಡು ಶಂಭೋ ಮಾಡಿ ಬರೋನು. ಓಕೆ, ಡನ್, ಹೋಗೋಣ. ಹಾಂ ಗುಂಡ, ಬೇಗ ಕೆಲಸ ಮುಗಿಸ್ಕೊಂಬರ್ತೀನಿ. ಓಕೆ.